N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ರಾಜ್ಯಾಧ್ಯಕ್ಷರಾದ ಬಿ ಎನ್ ಜಗದೀಶ್ ರವರ ಜನ್ಮದಿನ ಅದ್ದೂರಿಯಾಗಿ ಆಚರಣೆ. ಜಯ ಕರ್ನಾಟಕ ಸಂಘಟನೆ ರಾಜ್ಯಾಧ್ಯಕ್ಷರು, ಕನ್ನಡದ ಕೆಚ್ಚೆದೆಯ ಹೋರಾಟಗಾರ, ಸಮರ ಸೇನಾನಿ ಸನ್ಮಾನ್ಯ ಶ್ರೀ ಡಾಕ್ಟರ್ ಬಿ ಎನ್ ಜಗದೀಶ್ ಅಣ್ಣಾಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀಹರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ವಿದ್ಯಾನಗರ, ಜೇವರ್ಗಿ ಶಾಲೆಯ ಮುದ್ದು ವಿದ್ಯಾರ್ಥಿಗಳೊಂದಿಗೆ ರಾಜ್ಯಾಧ್ಯಕ್ಷರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಪೆನ್, ನೋಟ್ಬುಕ್ ವಿತರಣೆ ಮಾಡಲಾಯಿತು. ಜಿಲ್ಲಾ ವಕ್ತಾರ ಮಹಾಂತೇಶ್ ಆದಿಮನಿ, ಜೇವರ್ಗಿ ತಾಲೂಕಾ ಉಪಾಧ್ಯಕ್ಷ ಮುನೀರ್ ಪಾಷಾ, ತಾಲೂಕಾ ವಕ್ತಾರ ಸಿದ್ದನಗೌಡ ಮಾಮೂಲ್, ಕಾರ್ಯಾಧ್ಯಕ್ಷ ಪರಮೇಶ್ವರ್ ಬಿರಾರ್, ಕಾರ್ಯದರ್ಶಿ ವೆಂಕಟೇಶ್ ಬಿರಾರ್, ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ಪವಾರ್, ನಗರ ಘಟಕ ಅಧ್ಯಕ್ಷ ಶಕೀಲ್ ಬಡಾಗರ್, ನಗರ ಘಟಕ ಉಪಾಧ್ಯಕ್ಷ ಶ್ರೀಮಂತ ಕಿಲೇದಾರ್, ನಗರ ಘಟಕ ಪ್ರಧಾನ ಕಾರ್ಯದರ್ಶಿ ಸಿದ್ದಣ್ಣ ಹಂಚಿನ, ಸಂಚಾಲಕ ಜೈಭೀಮ್ ನಾಟೇಕರ್, ಅಯ್ಯಪ್ಪ ಪೆಂಟರ್, ನಬಿ ರಸೂಲ್ ಮತ್ತು ಶಾಲೆಯ ಮುಖ್ಯ ಗುರುಗಳಾದ ಹನುಮಂತ ಕೊರಳಿ, ಶಿಕ್ಷಕರಾದ ಶಂಕರಪ್ಪ ಬಡ್ಗೆ, ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ರಾಜ್ಯ ಅಧ್ಯಕ್ಷರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಮ್ಮಲ್ಲಿ ಆ ಸಂಘಟನೆಯ ಮುಖಂಡರು ಬೆಳಗ್ಗೆ ಬಂದು ಮನವಿಯನ್ನು ಮಾಡಿಕೊಂಡಾಗ, ನಾವಿಲ್ಲೇ ಓದುವಂಥ ವಿದ್ಯಾರ್ಥಿಗಳು ಸರ, ಇಲ್ಲಿ ನಮ್ಮ ಶಾಲೆಯಲ್ಲಿ ಓದುವಂಥ ಮಕ್ಕಳು ಬಡ ವಿದ್ಯಾರ್ಥಿಗಳು, ಅವರ ಒಂದು ಸವಿ ನೆನಪಿನ ಕಾಣಿಕೆಯಾಗಿ ಮಕ್ಕಳಿಗೆ ಒಂದು ನೋಟ್ಬುಕ್ ಮತ್ತು ಒಂದು ಪೆನ್ ವಿತರಣೆ ಮಾಡುವಂಥ ಒಂದು ಅಧ್ಯಕ್ಷರ ಹುಟ್ಟುಹಬ್ಬದ ಮೇರೆಗೆ ನಾವು ಇಲ್ಲಿ ಕಾರ್ಯಕ್ರಮವನ್ನು ಮಾಡಿಕೊಳ್ತೇವೆ ಸರ್ ಅಂತ ಕೇಳಿದಾಗ, ನಾವು ಮತ್ತು ನಮ್ಮ ಸಹ ಶಿಕ್ಷಕರು ವಿಚಾರ ಮಾಡಿ ಮಕ್ಕಳ ಕಾರ್ಯಕ್ರಮ ಅಂದ್ರೆ ಒಂದು ಭಾಳ ಇಂಥ ಒಂದು ಮಕ್ಕಳಿಗೆ ಒಂದು ಕಾಣಿಕೆಯಾಗಿ ಉಳಿಯುವಂಥ ಒಂದು ತಮ್ಮ ಜೀವನದಲ್ಲಿ ಒಂದು ಬರೀಲಿಕ್ಕೆ ಒಂದು ಪುಸ್ತಕ ಮತ್ತು ಒಂದು ಪೆನ್ನು ಕೊಟ್ಟರಂದ್ರೆ ಅವರಿಗೆ ಮತ್ತು ಆ ಸಂಘಟನೆಯ ಎಲ್ಲ ಮುಖಂಡರು ಪದಾಧಿಕಾರಿಗಳಿಗೂ ಮೊಟ್ಟ ಮೊದಲು ಅವರಿಗೆ ಅನೇಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇವಾಗ ಈ ಒಂದು ಸಂಘಟನೆ ನೆಲ ಜಲ ಭಾಷೆ ಅನ್ನುವಂಥ ಒಂದು ರೀತಿಯಲ್ಲಿ ಹುಟ್ಟುಕೊಂಡಂಥ ಸಂಘಟನೆ. ಆ ಸಂಘಟನೆ ಕಾಪಿಯನ್ನು ಸ್ವೀಕರಿಸಿದಂಥ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ನಮ್ಮ ಜಯ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷರ ಹುಟ್ಟುಹಬ್ಬ ಇವತ್ತು. ನಮ್ಮ ರಾಜ್ಯಾಧ್ಯಕ್ಷರು ಕನ್ನಡ ನಾಡು ನುಡಿಗಾಗಿ ಹಗಲಿರುಳು ಸೇವೆಯನ್ನು ಸಲ್ಲಿಸಿದಂಥ ವ್ಯಕ್ತಿ. ಈ ಒಂದು ಜಯ ಕರ್ನಾಟಕ ಸಂಘಟನೆ ಮುತ್ತಪ್ಪ ರೈ ಅಣ್ಣಾಜಿಯವರ ಒಂದು ಸಂಸ್ಥಾಪನೆಯಿಂದ ಆಗಿರ್ತಕ್ಕಂಥ ಸಂಘಟನೆ. ಇವತ್ತಿನ ದಿವಸ ಹಳ್ಳಿ ಹಳ್ಳಿ ಕರ್ನಾಟಕ ರಾಜ್ಯದಾದ್ಯಂತ ಹೆಮ್ಮರವಾಗಿ ಬೆಳೆದಿದೆ. ನಾವು ಈ ಒಂದು ಸಂಘಟನೆಯ ಒಂದು ಪದಾಧಿಕಾರಿ ಆಗಿರ್ತಕ್ಕಂಥದ್ದು ನಮಗೆ ತುಂಬ ಹೆಮ್ಮೆಯ ವಿಷಯ. ನಾವು ಇವತ್ತು ಒಂದು ಇವ ಅವ- ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ಒಂದು ಈ ಒಂದು ಶಾಲೆಯಲ್ಲಿ ನಮ್ಮ ಒಂದು ಅಧ್ಯಕ್ಷರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಶ್ರೀ ಶ್ರೀಹರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳ ಆದಿಯಾಗಿ ಶಿಕ್ಷಕರು ಮತ್ತು ಮತ್ತು ಸಿಬ್ಬಂದಿ ವರ್ಗದವರಿಗೂ ಕೂಡ ಮತ್ತು ಮುದ್ದು ವಿದ್ಯಾರ್ಥಿಗಳಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮದ ಉದ್ದೇಶಿಸಿ ಈ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂತಹ ಹನುಮಂತ್ ಕೋರಳ್ಳಿ ಸರ್ ಅವರು ತಮ್ಮ ಒಂದು ಎರಡು ಮಾತನಾಡ ಅಭಿಪ್ರಾಯನ ಹಂಚಿಕೊಳ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಜ್ಯೋತಿಯನ್ನು ಬೆಳಗಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದಂಥ ಎಲ್ಲ ಮ- ಆಚರಣೆ ಮಾಡಿದಂಥ ಮುದ್ದು ಮಕ್ಕಳಿಗೆ ಧನ್ಯವಾದಗಳು. ಈಗ ಶಾಲೆಯ ಎಲ್ಲ ಮಕ್ಕಳಿಗೂ ಕೂಡ ನಮ್ಮ ಸಂಘಟನೆ ವತಿಯಿಂದ ಒಂದು ಒಂದು ಪೆನ್ನು ಮತ್ತು ಒಂದು ನೋಟ್ಬುಕ್ ಅನ್ನ ವಿತರಣೆ ಮಾಡ್ತಾ ಇದ್ದೀವಿ. ಮಕ್ಕಳು ತಮ್ಮ ಕೂತಲ್ಲೇ ಕೂತು ಈ ಒಂದು ಕಾಪಿ ಮತ್ತು ಪೆನ್ನನ್ನು ಸ್ವೀಕರಿಸ್ಬೇಕಂತ ಕೇಳ್ತಾ ಇದ್ದೀವಿ. ಗದ್ದಲಿ ಮಾಡಬೇಡ್ರಿ, ಎಲ್ಲರಿಗೂ ಕೊಡ್ತೀವಿ, ಕೊಡ್ರಿ.
ಮಾತು ಬಾ.
ಬರ್
ಚಂದ ಬರೀ ಮಕ್ಕಳೇ.
ಇನ್ನೊಂದು ಇನ್ನೊಂದು ಬಾಕ್ಸು ದಾದಾ.
ಕರ್ತಾರೆ.
ದೇವಿ, ಇನ್ನೊಂದು ಇಸ್ಕೊ. ಈಗ ಇನ್ನೊಂದು ಇಸ್ಕೊ. ತೋರಿದ ಈ ಕಡೆ ತೋರಿ. ತೋರಮ್ಮ.
ಸರ್, ನೋಟು ಕೊಟ್ರಲ್ಲ.
ಬಂದು ಪೆನ್ ಪೆನ್ ಕೊಡ್ರಿ ಸುಮ್ಮನೆ.
ಹಾಂ, ಹೊಂಡ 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 ಹೊಂಡ.
ಈ ಕಡೆ ಪೆನ್ ಕೊಡ್ರಿ, ಯಾರಿಗೆ ಪೆನ್ ಬಂದಿಲ್ಲ? ಅಲ್ಲೇ ಬಂತು.
ಈಗ ಎಲ್ಲಾರು ಕೊಡಕ.
ಯಾರಿಗೆ ಬಂದಿಲ್ಲಮ್ಮ ಹೇಳ್ರಿ ಪೆನ್.
ಯಾರಿಗೆ ಬಂದಿಲ್ಲ ಹೇಳಮ್ಮ.
ಯಾರಿಗೆ?
ಬಂದ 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 ಬಂದ.
ಪೆನ್ ಐತಮ್ಮ.
ಎಲ್ಲರಿಗೆ ಬಂದಾವು.
ಬಂದಮ್ಮ ಈ ಕಡೆ ಇಲ್ಲಿ ಎಲ್ಲ ಪೆನ್ ಬಂದ್ವಾ?
ಮಂದಿ ಬಂದಾರ ಪೆನ್ ಹೊಸ ಮಂದಿಗಮ್ಮ. ಹಲೋ, ಕೈ ಇಡ್ರಿ.
ಹಾಂ, ಜೈ ಭೀಮ್ ಹೇಳ್ರಿ.
ಅಣ್ಣ ಅಣ್ಣ ಹೊರಗೆ.
ಮಾತಾಡ್ತೀನಿ ಒಂದ್ ಎರಡು ಸೆಕೆಂಡ್.
ಇಡ್ರಿ ಕೇಕ್.
ಅಲ್ಲಿ ನೋಡಿ,
ಈ ಕಡೆ ನೋಡ್ರಿ, ಕಟ್
ಮಕ್ಕಳಿಗೆ ಅವ್ರಿಗೆ ಕೊಡಿ. ಮುನ್ನ ಬೈ
ಒಂದು ಹುಟ್ಟುಹಬ್ಬವನ್ನ ತಮ್ಮ ಮುದ್ದು ಮಕ್ಕಳು ತಮ್ಮ ಕೈಯಾರೆ ಒಂದು ಕೇಕ್ ಅನ್ನ ಕಟ್ ಮಾಡುವ ಮೂಲಕ ಈ ಒಂದು ಹುಟ್ಟುಹಬ್ಬ ಆಚರಣೆ ಮಾಡೋಣ. ಒಂದು ಮುದ್ದು ಮಕ್ಕಳು ಬರಬೇಕು.
ಐದು ಮಂದಿ ಬರ್ರಿ.
ಹೆಣ್ಣು ಮಕ್ಕಳು ಬರ್ರಿ.
ಹೆಣ್ಮಕ್ಳು ಇಬ್ಬರು ಬರ್ರಿ, ಗಂಡು ಮಕ್ಕಳು ಇಬ್ಬರು ಕರೀರಿ, ಬರ್ಬಾರ್ದು. ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಮುಖ್ಯ ಗುರುಗಳು ಹನುಮಂತ್ ಕುರಳಿ ಸರ್ ಅವರಿಗೆ ಸಿದ್ದಣ್ಣ ಹಂಚಾಳ್ ಇವರಿಂದ ಗೌರವ ಸನ್ಮಾನ.
ಕೊಟ್ರ ಅಂದ್ರೆ ಇನ್ನೊಂದು ಇದು
ಧನ್ಯವಾದಗಳು ಮುಖ್ಯ ಗುರುಗಳಿಗೆ. ಅದೇ ರೀತಿಯಾಗಿ ಶಂಕರಪ್ಪ ಬಡಗೇರ್ ಸರ್ ಶಿಕ್ಷಕರು ಇವರಿಗೂ ಕೂಡ ಜೈ ಭೀಮ್ ನಾಟಿಕರ್ ಇವರಿಂದ ಗೌರವ ಸನ್ಮಾನ. ಅವರ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾ ಜಿಲ್ಲಾ ವಕ್ತಾರರು ಮತ್ತು ತಾಲೂಕು ಉಪಾಧ್ಯಕ್ಷರಾಗಿರ್ತಕ್ಕಂಥ ಮುನೀರ್ ಪಾಷಾ ಹಳ್ಳಿಯವರು ಒಂದು ಈ ಒಂದು ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈ ಒಂದು ಹುಟ್ಟುಹಬ್ಬದ ನಿಮಿತ್ತವಾಗಿ ನಮ್ಮ ಜೇವರ್ಗಿ ತಾಲೂಕಿನ ಜಯ ಕರ್ನಾಟಕ ಸಂಘಟನೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮುನೀರ್ ಪಾಷಾ ತಳ್ಳಿಯವರು ಕೂಡ ಒಂದೇ ನಾಲ್ಕು ಮಾತನಾಡಬೇಕಂತ ಕೇಳ್ತಾ ಇದ್ದೀನಿ. ಅದಕ್ಕಿಂತ ಪೂರ್ವದಲ್ಲಿ ಈ ಒಂದು ಅತಿಥಿಗಳಿಗೆ ಆಗ ಸತ್ಕಾರವನ್ನ ಮಾಡೋ ಮಾಡ್ಬೇಕಂತ ಇದು ಮಾಡಿ. ಹುಟ್ಟುಹಬ್ಬದ ಪ್ರಯುಕ್ತ ನಾವು ಜೇವರ್ಗಿಯ ತಾಲೂಕಿನ ಎಲ್ಲ ಜಯ ಕರ್ನಾಟಕ ಸಂಘಟನೆಯ ಸಮರ ಸೇನಾನಿಗಳು ತಮ್ಮ ಒಂದು ಶಾಲೆಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ಒಂದು ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಕ್ಕಂಥ ಒಂದು ನಿಮ್ಮ ಇದು ಶ್ರೀಹರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಒಂದು ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಕ್ಕಂಥ ಒಂದು ಇಚ್ಛೆಯನ್ನ ನಮ್ಮ ಜಿಲ್ಲಾ ವಕ್ತಾರರಾಗಿರ್ತಕ್ಕಂಥ ಮಹಾಂತೇಶ್ ಹಾದಿಮನಿಯವರು ಮತ್ತು ಉಪಾಧ್ಯಕ್ಷರಾಗಿರ್ತಕ್ಕಂಥ ಮುನೀರ್ ಪಾಷಾರವರು ವ್ಯಕ್ತಪಡಿಸಿದಾಗ ನಾವೆಲ್ಲರೂ ಅದಕ್ಕೆ ಸಹಮತದಿಂದ ಒಪ್ಪಿ ಈ ಒಂದು ಕಾರ್ಯಕ್ರಮವನ್ನ ತಮ್ಮ ಶಾಲೆಯಲ್ಲಿ ನಾವು ಹಮ್ಮಿಕೊಂಡಿದ್ವಿ.
ಶ್ರೀಹರಿ ಕನ್ನಡ.
ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದ ನಿಮಿತ್ತವಾಗಿ ಇವತ್ತಿನ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಮುಖ್ಯ ಅತಿಥಿಗಳಾಗಿ ಹನುಮಂತ ಕೋರಳ್ಳಿ ಮುಖ್ಯ ಗುರುಗಳು ಸರ್ ಅವರು ಕೂಡ ಈ ಒಂದು ವೇದಿಕೆಗೆ ಆಗಮಿಸಬೇಕು ಮತ್ತು ಅದೇ ರೀತಿಯಾಗಿ ಶಂಕರಪ್ಪ ಬಡಿಗೇರ್ ಶಿಕ್ಷಕರು ಇವರು ಕೂಡ ಆಗಮಿಸಬೇಕು ಮತ್ತು ನಮ್ಮ ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕ ಜಿಲ್ಲಾ ವಕ್ತಾರರಾಗಿರ್ತಕ್ಕಂಥ ಮಹಾಂತೇಶ್ ಹಾದಿಮನಿಯವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ತಾಲೂಕಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮುನೀರ್ ಪಾಷಾ ಇವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು.